ಪತ್ನಿಯ ಸಾಥ್ ನಿಂದ ಪಿಎಚ್ಡಿ ಪದವಿ ಮುಗಿಸಿದ ತೊರೆಕೋಲಮ್ಮನಹಳ್ಳಿಯ ನಾಗೇಶ್. ನಾಯಕನಹಟ್ಟಿ ಹೋಬಳಿಯ ತೊರೆಕೋಲಮ್ಮನಹಳ್ಳಿ ಗ್ರಾಮದ ಗ್ರಾಮೀಣ ಪ್ರದೇಶದ ಸಾಮಾನ್ಯ ಅತ್ಯಂತ ಬಡ ಕುಟುಂಬದಲ್ಲಿ ಜನಿಸಿದ ಒಬ್ಬನೇ ಮಗನಾದ ನಾಗೇಶ್ ರವರು ಪಿಎಚ್ಡಿ ಪದವಿ ಅಧ್ಯಯನ ಮಾಡಿದ ನಂತರ ವಿಷಯದ ಕನ್ನಡ ಭಾಷೆಯ ಅಭ್ಯಾಸ ಪುಸ್ತಕಗಳ ಭಾಷಿಕ ಮತ್ತು ಶೈಕ್ಷಣಿಕ ಅಧ್ಯಯನ ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಮಾರ್ಗದರ್ಶಕರು ಡಾಕ್ಟರ್ ಅಶೋಕ್ ಕುಮಾರ್ ರಂಜೇರೆ, ಕುಲಪತಿಗಳಾದ ಡಾಕ್ಟರ್ ವಿ ಪರಮಶಿವಮೂರ್ತಿ, ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಪಿಎಚ್ಡಿ ಪದವಿಯನ್ನು ಪ್ರದಾನ ಮಾಡಿದರು. ಅವರ ಪೋಷಕರಾದ ಬಸವರಾಜ ತಿಪ್ಪಮ್ಮ, ಪತ್ನಿ ಯಶೋಧ ಇವರುಗಳಿಗೆ ದೇವರು ಆರೋಗ್ಯ ಆಯಸ್ಸು ಹೆಚ್ಚಿಸಲಿ ಅಂತ ಅವರ ಚಿಕ್ಕಪ್ಪರಾದ ಆರ್ ಬಸಪ್ಪನವರು, ಹುಡುಗನ ತಂದೆ ತಾಯಿಗಳಿಗೆ ತೊರೆಕೋಲಮ್ಮನಹಳ್ಳಿ ಗ್ರಾಮಸ್ಥರು, ಅಬ್ಬೇನಹಳ್ಳಿ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರು ಅಭಿನಂದನೆ ಸಲ್ಲಿಸಿದ್ದಾರೆ. ವರದಿ ಹರೀಶ್ ನಾಯಕನಹಟ್ಟಿ, MAHAYUDHA NEWS, ಚಿತ್ರದುರ್ಗ.